Yes, Rakshit Shetty in Canada. So meet ಮಾಡಿದ್ವಿ ಇವತ್ತು, ತುಂಬಾನೇ ಖುಷಿ ಆಯ್ತು. ಎಲ್ಲರಿಗೂ ನಮಸ್ಕಾರ. ನೀವು Canada ದಿಂದ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರೋರಾದರೆ, ನೀವೇನಾದರೂ ಮನೆ ತಗೋಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ, ಆದರೆ ಯಾರನ್ನ ಅಪ್ರೋಚ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದರೆ, ನೀವು ನಮ್ಮ ಕನ್ನಡದ ರಿಯಾಲ್ಟರ್ Jen Dsouza ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಹಾಗೆ ನಾಲೆಜ್ ಇರುವಂಥ ರಿಯಾಲ್ಟರ್ ಇವರು. ನಿಮಗೆ ಮನೆ ಬೈ ಮಾಡಬೇಕು, ಸೆಲ್ ಮಾಡಬೇಕು, ಏನೇ ಇದ್ರೂ ಅದೆಲ್ಲದಕ್ಕೂ ನಿಮಗೆ ಹೆಲ್ಪ್ ಮಾಡ್ತಾರೆ. ನಾವು ಕೂಡ ಲಾಸ್ಟ್ ಇಯರ್ ಇವರ ಹೆಲ್ಪ್ ತಗೊಂಡು ಒಂದು ಮನೆ ತಗೊಂಡ್ವಿ. ಸೊ ಅವರೆಲ್ಲ ಡೀಟೇಲ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, check it out. Hello everyone.
Good morning.
Good morning. ಹೇಗಿದ್ದೀರಿ ಎಲ್ಲರೂ?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀವಿ.
ಹೌದು, ನಮ್ಮ ಮುಖ ನೋಡಿ ನೀವು ತುಂಬಾ ದಿನ ಆಗಿದೆ, ಇವಾಗ <laughs> ತುಂಬಾ ದಿನ ಆಯ್ತು ನಾವು ವಿಡಿಯೋ ಹಾಕಿ. ಅಂಡ್ ಹೊಸ ವರ್ಷ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
Happy New Year.
Yes, happy new year. ಈ ವರ್ಷ ನಿಮ್ಗೆಲ್ಲ ನಿಮ್ಮ ಆಸೆ ಕನಸುಗಳೆಲ್ಲ ಈಡೇರ್ಲಿ, ಎಲ್ಲ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊಂತೀವಿ. ಅಂಡ್ ಈ ವಿಡಿಯೋ ಮಾಡ್ತಾ ಇರುವಂತ ಉದ್ದೇಶ ಅಂತ ಹೇಳಿದ್ರೆ, ನನ್ನ ತಮ್ಮನೇಲಿ ನೋಡಿ ಇವಾಗ ನಿಮ್ಗೆ ಗೊತ್ತಾಗಿರುತ್ತೆ, ನಮ್ಮ Canada ಗೆ rakshit shetty, arjun janya ಅಂಡ್ ಅವರ ಹೋಲ್ ಟೀಮ್, ಹಾಗೆ ಸ್ಯಾಂಡ್ ಆರ್ಟಿಸ್ಟ್ ರಾಘವೇಂದ್ರ ಹೆಗ್ಡೆ ಇವರೆಲ್ಲರೂ ಬಂದಿದ್ರು. kannada ಸಂಘ toronto ಕಡೆಯಿಂದ ಅವರನ್ನೆಲ್ಲ ಕರೆಸ್ಕೊಂಡಿದ್ರು. ನಮ್ಮ kannada ಸಂಘ torontoದು 50ನೇ ವರ್ಷನ ಸೆಲೆಬ್ರೇಟ್ ಮಾಡ್ತು ಈ ಇಯರ್, ಅಂದ್ರೆ 2024ರಲ್ಲಿ. ಸೊ ಆ ಒಂದು ಕಾರ್ಯಕ್ರಮನ ತುಂಬಾನೇ ಅದ್ದೂರಿಯಾಗಿ ನಡೆಸ್ಕೊಟ್ರು. ಈಗ ಸುವರ್ಣ ಝೇಂಕಾರ ಅಂತ ಹೇಳ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡಿ ಎಲ್ಲ ಆರ್ಟಿಸ್ಟ್ಗಳನ್ನ ಕರೆಸಿ Canada ದಲ್ಲಿರೋ ಕನ್ನಡಿಗರಿಗೆಲ್ಲರಿಗೂ ಒಂದು ಏನ್ ಹೇಳ್ಬೋದು, ಒಂದು ಎಂಟರ್ಟೈನ್ಮೆಂಟ್. ತುಂಬಾ ದಿನಗಳಿಂದ ಕಾಯ್ತಾ ಇದ್ವಿ ಆ ಥರ ಒಂದು ಎಂಟರ್ಟೈನ್ಮೆಂಟ್ಗೆ. ಸೊ ಒಂದು ತುಂಬಾನೇ ಖುಷಿಯಾಗಿ ಎಲ್ಲಾ ಕನ್ನಡಿಗರು ಸೆಲೆಬ್ರೇಟ್ ಮಾಡಿದ್ರು ಆ ಒಂದು ಇವೆಂಟ್ ಅನ್ನ. ಎಸ್ಪೆಷಲಿ arjun janya ಅಂಡ್ ಅವರ ಹೋಲ್ ಟೀಮ್, ಲೈಕ್ ಎಲ್ಲ ಹೋಲ್ ಅವರ ಬ್ಯಾಂಡ್ ಅನ್ನೇ ಕರ್ಕೊಂಡ್ ಬಂದಿದ್ರು. ಸಿಂಗರ್ ಸಿದ್ದು ನಾಗರಾಜ್ ಆಗಿರ್ಬೋದು, ಇನ್ನೂ ತುಂಬಾ ಜನ. ಸೊ ಎಲ್ಲಾರ್ದು ಒಂದು ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ತುಂಬಾನೇ ಖುಷಿ ಆಯ್ತು. ಒಂಥರ ಫುಲ್ ಪ್ಯಾಕ್ಡ್ ಪರ್ಫಾರ್ಮೆನ್ಸ್ ಆಗಿತ್ತು. ಆಮೇಲೆ rakshit shetty ಅವ್ರು ಬಂದಿದ್ರು, ಅವ್ರನ್ನೂ ಮೀಟ್ ಮಾಡಿದ್ವಿ, ಅದು ಒಂಥರ ಖುಷಿ ಆಯ್ತು. ಆಮೇಲೆ ಸ್ಯಾಂಡ್ ಆರ್ಟಿಸ್ಟ್ ರಾಘವೇಂದ್ರ ಹೆಗ್ಡೆ ಅವರು ಬಂದಿದ್ರು. ಅವರ ಒಂದು ಆ ಒಂದು ಏನು ಅವ್ರು ಸ್ಯಾಂಡಲ್ಲಿ ಆರ್ಟ್ ಮಾಡ್ತಾರೆ, ಅದು ನೋಡಿ ತುಂಬಾನೇ ಖುಷಿ ಆಯ್ತು. ಸೊ ಇದೆಲ್ಲ ಒಂದು ಸೇರಿ ನಮ್ಮ kannada ಸಂಘ torontoದ 50ನೇ ವರ್ಷ ಸೆಲೆಬ್ರೇಷನ್ ತುಂಬಾನೇ ಜೋರಾಗಾಯ್ತು. ಸೊ ಹಾಗಾಗಿ ಆ ಒಂದು ಕ್ಲಿಪ್ಸ್ ನಿಮ್ ಜೊತೆನೂ ಶೇರ್ ಮಾಡೋಣ, ಹೇಗಿತ್ತು, ಹೇಗೆಲ್ಲ ಆಯ್ತು ಎಲ್ಲ ಇವೆಂಟ್ಸ್ ಅಂತ ನಿಮ್ ಜೊತೆನೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಒಂದೊಂದು ಕೆಲವೊಂದು ಕ್ಲಿಪ್ಸ್ ನಿಮ್ ಜೊತೆ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಭೂದೇವಿಯ ಮಕುಟದ ರಾಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿ ಭಾರತ ಜನನಿಯ ತನುಜಾತೆ. ಶಾರದೆ ಉಮಾ ಮಹೇಶ್ವರಿ, ನಿನ್ನೊಳಗೆ ಹಲಾಧುಮಾ.
ಎಲ್ರಿಗೂ ನಮಸ್ಕಾರ. Thank you, thank you, I love you too. ಅಂದ್ರೆ ಬೆಂಗಳೂರಿಂದ 16 ಗಂಟೆ ಫ್ಲೈಟಲ್ಲಿ ಟ್ರಾವೆಲ್ ಮಾಡಿದ್ದು ಸಾರ್ಥಕ ಆಯ್ತು. ನಾನಿಲ್ಲಿ ಬಂದು 4 ದಿವಸ ಆಯಿತು, and the kind of love you guys are pouring Toronto, Canada, just beautiful. ಅಂದರೆ ಒಂದು ಖುಷಿ ಆಗೋದು ಏನಂತಂದ್ರೆ, ಇಲ್ಲಿ ಎಲ್ಲ ಮಕ್ಕಳಿಗೂ kannada ಬರುತ್ತೆ. ಅದು ನನಗೆ ನಾನು ನೆನಪು ಮಾಡ್ತಾ ಇರಬೇಕು ಏನಂತಂದ್ರೆ, ಹಾ kannada ಬರುತ್ತೆ, ಎಲ್ರಿಗೂ ಬರುತ್ತೆ ಅಂತ. ನೆಕ್ಸ್ಟ್ ನಾನು ಮಾಡ್ತೀನಿ. Super super. ಏ tulu ಸುಮಾರು ಜನ ಮೋಸ್ಟ್ಲಿ. ಆಕ್ಚುಲಿ ನಾನು ಬಹಳ 2-3 ಇಯರ್ಸ್ ಇಂದ ಯಾವ ಫಂಕ್ಷನ್ಗೂ ಹೋಗ್ತಾ ಇಲ್ಲ, ಟು ಬಿ ಫ್ರ್ಯಾಂಕ್. ಬಟ್ ಕಿರಣ್ ಅವರು ಫಸ್ಟ್ ಈ ಫಂಕ್ಷನ್ ಕರೆದಾಗ ನಾನು ಬರಕ್ಕಾಗಲ್ಲ ಅಂತಾನೆ ಹೇಳಿದ್ದೆ. ಅಟ್ ಸಮ್ ಪಾಯಿಂಟ್ ನಾನು ರಿಚರ್ಡ್ ಆಂಥನಿ ಬರೀತಿರ್ಬೇಕಾದ್ರೆ, ಅದರಲ್ಲಿ ಅದು ಬರೀತಿರ್ಬೇಕಾದ್ರೆ ನಾನು ಒಂದರ್ಧ ಬರ್ದೆ, ಇನ್ನೊಂದರ್ಧ ಬರೀಬೇಕಾದ್ರೆ ನನಗೊಂದು ಯೋಚನೆ ಬಂತು. ಏನಂತಂದ್ರೆ, ನಾನು 22 ವರ್ಷ ಫಸ್ಟ್ ನನ್ನ life I have spent in Udupi, and ನೀನು ಎಲ್ಲ ಕ್ಯಾರೆಕ್ಟರ್ಸ್ ನೋಡಿದ್ಯಾ, ಅದರ ನಂತರ ನೀನು ಬೆಂಗಳೂರು ಶಿಫ್ಟ್ ಆಗಿದ್ಯಾ, ಇನ್ನರ್ಧ ಏನು ಬರೀತೀಯಲ್ವಾ, ಅದಕ್ಕೆ ನೀನು ಪೂರ್ತಿ ಇವಾಗ ಅದು ಉಡುಪಿ ನೋಡಿದ್ಯಾ ನೀನು ಅಂತ. ಸೊ ಅದು ಯೋಚನೆ ಮಾಡಿದಾಗ ಸರಿ ನಾನು ಒಂದು ಕೆಲಸ ಮಾಡ್ತೀನಿ, ಹೋಗಿ ಉಡುಪಿ ಹೋಗಿ ಸೆಟ್ಲ್ ಆಗ್ತೀನಿ ಅಂತ ಹೇಳಿ ಉಡುಪಿ ಹೋಗಿ ಸೆಟ್ಲ್ ಆದೆ. ಅಲ್ಲಿ ಬರೆಯೋಕ್ಕೆ ಶುರು ಮಾಡಿದೆ. ಅದರ ನಂತರ Richie started traveling to Dubai, he started traveling to US, Canada. So ಸರಿ, ಹಂಗಾರೆ this part of the world also you suppose to explore ಅನ್ನೋ ಒಂದು ಐಡಿಯಾ ಬಂತು.
Yes, Rakshit Shetty in Canada. So meet ಮಾಡಿದ್ವಿ ಇವತ್ತು, ತುಂಬಾನೇ ಖುಷಿ ಆಯ್ತು. ಫೈನಲಿ thanks to Kiran, ಇವರನ್ನ ಕರ್ಕೊಂಡ್ ಬಂದಿದ್ದಕ್ಕೆ ನಮ್ಮ Canada ಗೆ. ಸೊ ಇಲ್ಲಿರೋರೆಲ್ಲ ಕನ್ನಡಿಗರು ಮೀಟ್ ಮಾಡಿ ತುಂಬಾನೇ ಖುಷಿ ಆಯ್ತು. Thank you.
Thank you.
ನೋಡ್ತಾ ಇದ್ರೆ
ಕನಸಲ್ಲಿ ಅರಳದರೆ ಬಳಿ ಬಂದು ಅಲೆದರೆ ದುಡ್ಡಾಡಿ ಅಯ್ಯೋ ನಗುವಿನ ತಾರೆ. ಕನಸಲ್ಲಿ ಬಳಿ ಬಂದು ಮುದ್ದಾಡಿ ಕನಸಲ್ಲಿ ಬಳಿ ಬಂದು ಮುದ್ದ ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅಂದುಳಿತಾನೋ ಮುಂದೆ ಕುಂತಿದೆ.
Love you too, love you too, love you too, love you all.
ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀನು ಗೆಳತಿಯೇ, ನನ್ನನ್ನು ನಡೆಸೋ ಸಾಥಿಯೇ, ಜಗವೇ ನೀನು.
ಸೊ ಇವತ್ತು ನಮ್ಮ torontoಗೆ ತುಂಬಾ ಜನ ಸೆಲೆಬ್ರಿಟೀಸ್ ಬಂದಿದ್ದಾರೆ. rakshit shetty, arjun janya ಅವರ ಬ್ಯಾಂಡ್ ಫುಲ್ ಅಂಡ್ ಗುರುನಂದನ್ ಅವರಾಗಿರ್ಬೋದು. ಸೊ ತುಂಬಾ ಜನ, ಆಮೇಲೆ ಸ್ಯಾಂಡ್ ಆರ್ಟಿಸ್ಟ್ ರಾಘವೇಂದ್ರ ಹೆಗ್ಡೆ ಅವರು. ಸೊ ಹೀಗೆ ತುಂಬಾ ಜನ ಬಂದಿದ್ರು, ಇವತ್ತು ಬಂದಿದ್ದಾರೆ. ಸೊ ಇವತ್ತೊಂದು ಕಂಪ್ಲೀಟ್ kannada ಸಂಘ toronto ಕಡೆಯಿಂದ ಸುವರ್ಣ ಜೇಂಕಾರ ಅಂತ ಒಂದು ಪ್ರೋಗ್ರಾಮ್ ಮಾಡಿ, ಏನು ನಮ್ಮ ಒಂದು kannada ಸಂಘ toronto 50ನೇ ವರ್ಷ ಸೆಲೆಬ್ರೇಟ್ ಮಾಡ್ತಾ ಇದೆ Canadaದಲ್ಲಿ, ಅದ್ರದ್ದೊಂದು ಗ್ರ್ಯಾಂಡ್ ಫಿನಾಲೆ ತರ ಒಂದು ಸೆಲೆಬ್ರೇಷನ್ ಇತ್ತು ಇವತ್ತು. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. rakshit shetty ಅವ್ರನ್ನ ಮೀಟ್ ಮಾಡಿದ್ದು, arjun janya ಅಂಡ್ ಟೀಮ್ ಒಂದು ಧಮಾಕೇದಾರ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಸೊ thanks to Kannada ಸಂಘ toronto, ಇಷ್ಟು ಒಂದು ಒಳ್ಳೆ ಪ್ರೋಗ್ರಾಮ್ ಅರೇಂಜ್ ಮಾಡಿ ಅಂಡ್ ಹೌಸ್ಫುಲ್. ಸೊ ಎಲ್ಲರೂ ತುಂಬಾನೇ ಎಂಜಾಯ್ ಮಾಡಿದ್ರು. ನಮ್ಮ ಈ toronto ಜಾಗದಲ್ಲಿರುವಂತ ಎಲ್ಲಾ ಕನ್ನಡಿಗರು ಒಂದು after long time Arjun Janya and team ಇಂದ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನೋಡಿ ಎಲ್ಲರಿಗೂ ತುಂಬಾನೇ ಖುಷಿ ಆಯ್ತು. ಇವಾಗ ಟೈಮ್ ಆಲ್ಮೋಸ್ಟ್ 12 ಗಂಟೆ ಆಗಿದೆ. ನಾವು ಇನ್ನ ನಡೀತಾ ಇದೆ, ಬಟ್ ನಾವು ರಿಟರ್ನ್ ಹೋಗ್ತಾ ಇದೀವಿ. ಸಿ ಅವರನ್ನು ನೋಡಿ ಅಲ್ಲಿ ಸ್ವಲ್ಪ.
ಅವ್ರಿಗೆ ಫುಲ್ ಟಯರ್ಡ್ ಆಗಿದೆ. ಸೊ ಹಾಗಾಗಿ ಇವಾಗ ನಾವು ರಿಟರ್ನ್ ಸದ್ಯಕ್ಕೆ ಹೋಗ್ತಾ ಇದೀವಿ. ಅದಷ್ಟೇ ಅಲ್ಲ, ಅದಾದ್ಮೇಲೆ rakshit shetty ಅವ್ರ ಜೊತೆ ಸಪ್ರೇಟ್ ಆಗಿ ಸಂವಾದ ಅಂತ ಒಂದು ಇವೆಂಟ್ ಕೂಡ ಇತ್ತು. ಅಂದ್ರೆ rakshit shetty ಅವರೇ ಈ ತರ ಇವೆಂಟ್ ಅಲ್ಲಿ ಮಾತಾಡೋ ಬದಲು ಸಪ್ರೇಟ್ ಆಗಿ ನಾನು ಆಡಿಯನ್ಸ್ ಜೊತೆ ಮಾತಾಡಬೇಕು ಅಂತೆಲ್ಲ ಕೇಳ್ಕೊಂಡು ಸ್ವಲ್ಪ ಸಪ್ರೇಟ್ ಆಗಿ ಒಂದ್ ಸ್ವಲ್ಪ ಆಡಿಯನ್ಸ್ ಜೊತೆ ಅವರು ಒಂದು ಒನ್ ಆನ್ ಒನ್ ಕಾನ್ವರ್ಸೇಷನ್ ಮಾಡಿದ್ರು. ಎಷ್ಟೊಂದು ಜನ ಎಷ್ಟೊಂದು ಕ್ವೆಶನ್ಸ್ ಎಲ್ಲ ಕೇಳಿದ್ರು. ಅವ್ರ ಬಗ್ಗೆ ತಿಳ್ಕೊಂಡು ನಮಗೂ ತುಂಬಾನೇ ಖುಷಿ ಆಯ್ತು. ಸೊ ಓವರ್ ಆಲ್
ಕಾಫಿ ಬಿಲ್ ಅಂತಂದ್ರೆ ಕಾಫಿ ಡೇಗೆ ಏನಾದ್ರು ಹೋದ್ರೆ ಎರಡು ಕಾಫಿಗೆ 500 ರೂಪಾಯಿ ಆಯ್ತು, ಇನ್ನು 50 ರೂಪಾಯಿ. ನಾನು ಯಾವ ಕರ್ಮಕ್ಕೆ ನಾನು ಫಸ್ಟ್ ಆಫ್ ಆಲ್ ಇದು ನಾನು ಕತೆ ಕೇಳೋ ಅವಶ್ಯಕತೆ ಇದೆಯಾ? ಇದು ಯಾವುದಕ್ಕೂ ಯೂಸ್ ಆಗಲ್ಲ. ಈ ಕತೆಗಳನ್ನಂತೂ ನಾನು ಯಾವತ್ತೂ ಲೈಫಲ್ಲಿ ಮಾಡಲ್ಲ. ಇದು ನಾನು ಅವ್ರಿಗೆ ಕಾಫಿ ಕುಡ್ಸಕ್ಕಂತ ಸುಮ್ಮನೆ ಹೋಗಿ ಕತೆ ಕೇಳೋ ಇದು ಮಾಡ್ಬೇಕಾ ನಾನು ಅಂತ ಹೇಳಿ ಸುನಿ ಬಂದು ಕೇಳಿದಾಗ, ಸರ್ ಹೋಗಿ ಬನ್ನಿ ಬನ್ನಿ ಕತೆ ಹೇಳ್ತೀನಿ. ಎಲ್ಲಿ ಹೇಳ್ತೀರಾ ಸರ್? ಕಾಫಿ ಡೇ ಹೋಗೋಣ. ನಾನು ಹೇಳಿದೆ, ಸರ್ ನಾನು ಬರ್ತೀನಿ ಸರ್, ಕಾಫಿ ಬಿಲ್ ನೀವು ಕೊಡ್ತೀರಾ ಅಂತ ನಾನು ಬರ್ತೀನಿ. ನಾನು ಯಾವತ್ತು ಕಾಫಿ ಬಿಲ್ ಕೊಟ್ಟಿದ್ದೀನಿ, ಯಾವತ್ತು ವರ್ಕ್ ಆಗಿಲ್ಲ. ನೀವು ಕೊಡ್ತೀರಾ ಅಂತ ಪ್ರಾಮಿಸ್ ಮಾಡಿದ್ರೆ ನಾನು ಬರ್ತೀನಿ ಅಂತ. ಸರ್ ನಾನೇ ಕೊಡ್ತೀನಿ, ಬನ್ನಿ ಬನ್ನಿ ಸರ್ ಅಂತ ಹೇಳಿ ಕರ್ಕೊಂಡು ಹೋದ್ರು. ಆವಾಗ ರಿಷಬ್ ಮತ್ತು ನಾನು ಒಂದು ಬೈಕಲ್ಲಿ, ಸಚಿನ್ ಮತ್ತು ಸುನಿ ಇನ್ನೊಂದು ಬೈಕಲ್ಲಿ, ಇಬ್ಬರು ಕಾಫಿ ಡೇ ಹೋದ್ವಿ. And when he told me the story, ಅಂದರೆ first time I laughed my lungs out.
ಹರಿ ಓಂ, ನಮಸ್ಕಾರ ಸರ್. ನೀವು Simple Star ಆಗಿ ಈಗ ನಾವೆಲ್ಲರೂ ಸಿಂಪಲ್ ಆಗಿ ನಿಮ್ಮದು ಸ್ಟೋರಿ ಕೇಳಿದ್ವಿ. ಹಾಗೆ ಇವಾಗ ಸಿಂಪಲ್ ಆಗಿ ಎಲ್ಲರದ್ದು ಕಾಫಿ ಟೀ ಬಿಲ್ ನೀವೇ ಪೇ ಮಾಡ್ತೀರಾ?
ಇದಾಗಿತ್ತು ಇವತ್ತಿನ ನಮ್ಮ ಒಂದು ವಿಡಿಯೋ arjun janya concert ಬಗ್ಗೆ. ನಿಮ್ಗೆಲ್ಲ ಇಷ್ಟ ಆಗಿತ್ತು ಅಂತ ಅನ್ಕೊಂತೀವಿ. ಅಂಡ್ ಒನ್ಸ್ ಅಗೇನ್ ನಿಮ್ಮೆಲ್ಲರಿಗೂ happy new year. And ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಸ್ ಸಿಗ್ತೀವಿ.
ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.
ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. ಬಾಯ್, ಟಾಟಾ, ಬಾಯ್ ಬಾಯ್. ಫೂ. ನಿಮ್ಗೆಲ್ಲ ಮರ್ತೋಗಿದೆ ಅಂತ ಅನ್ಕೊಂತೀವಿ, ತುಂಬಾ ದಿನ ಆಯ್ತಲ್ಲ ವಿಡಿಯೋ ಮಾಡಿ.